ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಿಶೇಷವಾಗಿ ಪ್ರೀತಿ, ಪ್ರೇಮ, ಪ್ರಣಯದಂಥ ಪ್ರಸಂಗಗಳು ಬಹುತೇಕವಾಗಿ ಮನೆ ಮಾಡಿರ್ತದೆ. ಒಬ್ಬ ವ್ಯಕ್ತಿ ಯವನಾಸ್ಥೆಗೆ ಬಂದ ನಂತರ ಇವೆಲ್ಲ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಅದೇ ಒಂದು ನಿರಾಸಕ್ತಿ ಆದಂಥ ಜೀವನ, ಪ್ರಣಯದಲ್ಲಿ ಆಸಕ್ತಿ ಇಲ್ಲದೆ ಇರಬೇಕೆ. ಪತಿ ನಿಮ್ಮನ್ನು ಭಾಳಷ್ಟು ನೂಗ್ತಾ ಇದ್ದಾನೆ, ಹಿಂದೆ ತಳ್ತಾ ಇದ್ದಾನೆ, ಭಾಳ ಪ್ರೇಮ ಮಾಡ್ತಾ ಇಲ್ಲ, ಅಥವಾ ಪತ್ನಿ ನಿಮ್ಮನ್ನು ಭಾಳಷ್ಟು ಇಷ್ಟಪಡ್ತಾ ಇಲ್ಲ, ಅಥವಾ ನಿಮ್ಮ ಜೊತೆ ಹೊಂದಾಣಿಕೆ ಇಲ್ಲ ಎಂಬುದಾಗಿ ಖಾತ್ರಿ ಆಗಿರುತ್ತೆ. ಇದು ನಿಮ್ಮ ಪತಿ ಪತ್ನಿಯ ಒಂದು ವೈಯಕ್ತಿಕವಾದಂಥ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಂಡಿರ್ತೀರ ಮನೆಯಲ್ಲಿ. ಈ ರೀತಿಯಾದಂಥ ವಿಚಾರ ಪ್ರೀತಿ ಪ್ರೇಮದಲ್ಲೂ ಸಹ ಅಷ್ಟೇ. ಈ ಸಮಸ್ಯೆಗಳ ಆದಿಯಾಗಿ ನಿಮ್ಮ ಒಂದು ವಶದಲ್ಲಿ ಬರಬೇಕು. ನೀವು ಇಷ್ಟಪಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಆ ಕೌಟುಂಬಿಕ ಜೀವನದಲ್ಲಿ ದಾಂಪತ್ಯ ಆಗಿರ್ಬೋದು, ಆ ಒಂದು ವ್ಯವಸ್ಥೆ ನಿಮ್ಮ ಪರವಾಗಿ ನಡಿಬೇಕು, ಹಾಗೆ ನಿಮ್ಮ ಹಿತದಂತೆ ಇರಬೇಕು. ಸದಾಕಾಲ ನೀವು ಏನು ಸಂಗಾತಿಯಾಗಿ ನೋಡ್ತಾ ಇರ್ತೀರಾ ಅಥವಾ ಸಾಂಗತ್ಯವನ್ನು ಬಯಸ್ತಾ ಇರ್ತೀರಾ, ಅಂಥವ್ರು ನಿಮ್ಮನ್ನು ದೂರ ತಳ್ತಾ ಇದ್ರೆ ಭಾಳಷ್ಟು ನೋವಿನ ವಾತಾವರಣ ಆಗ್ಬೋದು, ಅಥವಾ ನಿಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ಬೇಸರ, ಖಿನ್ನತೆ ಅನ್ನೋದು ತರ್ತಾ ಇರುತ್ತೆ. ಹಿಂದೆ ಬಹಳ ಚೆನ್ನಾಗಿದ್ವಿ, ಇದ್ದಕ್ಕಿದ್ದ ಹಾಗೆ ಇಬ್ಬರಲ್ಲೂ ಒಂದು ಮನಸ್ತಾಪ, ವೈಯಕ್ತಿಕವಾಗಿ ದೂರ ಆಗಿದ್ದೀವಿ ಅನ್ನುವಂಥ ಒಂದು ಮನಸ್ಥಿತಿ, ಬಯಕೆಗಳು ಇದು ಸಹ ಬಹಳಷ್ಟು ಜನರಲ್ಲಿ ಕಾಡ್ತಾ ಇರುತ್ತೆ. ಹಾಗೆ ಪ್ರೀತಿಯ ಒಂದು ಲವಲೇಶ ಕೂಡ ಇಲ್ಲದೆ ಇರುವಂಥ ಒಂದು ಮನಸ್ತಾಪ ಎದುರಾಗ್ತಾ ಇರ್ತಕ್ಕಂಥ ಸ್ಥಿತಿ. ಇಂತಹದನ್ನು ತಡೆಗಟ್ಟಿ ಅಲ್ಲಿ ಪುನರ್ ಪ್ರೇಮ ಅನ್ನೋದು ಸ್ಥಾಪನೆ ಮಾಡಿ ಪ್ರೀತಿಯ ಒಂದು ಸಾಂಗತ್ಯವನ್ನು ಬೆಳೆಸುವಂಥ ಒಂದು ಮಾರ್ಗ ತಂತ್ರದ ಅಡಿಯಲ್ಲಿ ನಾವು ಕಾಣಬಹುದಾಗಿದೆ. ಬಹಳಷ್ಟು ಮುನಿಸ್ಕೊಂಡಿರ್ತಾರೆ ಪ್ರೇಮಿಗಳು ದಾಂಪತ್ಯದಲ್ಲಿ. ಇಂತಹ ಒಂದು ಸ್ವರೂಪವನ್ನು ಸರಿಪಡಿಸಲಿಕ್ಕೆ ಈ ಒಂದು ತಂತ್ರ ಬಹಳ ವಿಶೇಷ, ಉಪಯುಕ್ತಕರ, ಫಲಪ್ರದವಾಗಿರ್ತಕ್ಕಂಥದ್ದಾಗಿದೆ. ನೋಡಿ, ಜ್ಯೇಷ್ಠ ಮಧು ಎಂಬುದಾಗಿ ನಾವು ಹೇಳ್ತೇವೆ. ಇದನ್ನ ಅತಿ ಮಧುರ ಎಂಬುದಾಗಿಯೂ ಸಹ ಕರೆಯೋದು ಉಂಟು. ಜ್ಯೇಷ್ಠ ಮಧು ಅಥವಾ ಅತಿ ಮಧುರ, ಈ ಎರಡು ಹೆಸರಿನಲ್ಲೂ ಸಹ ಕರೀತಾರೆ. ಇದನ್ನ ತಾವು ಚೆನ್ನಾಗಿ ತೇಯ್ದು ಒಂದು ಪುಡಿಯ ಆಕಾರವನ್ನು ತೆಗೆದುಕೊಂಡು ಕಸ್ತೂರಿ ಯೊಡನೆ ಸೇರಿಸಬೇಕಾಗ್ತದೆ. ಕಸ್ತೂರಿ ಅಥವಾ ಕೇಸರಿಯ ಜೊತೆಗೆ ಸೇರಿಸಿ ಇದನ್ನ ಹಾಲಿನ ಒಂದು ಏನಿದೆ ಹಾಲಿನ ಜೊತೆಗೆ ಮಿಶ್ರಣ ಮಾಡಿ ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಪತಿ, ನಿಮ್ಮ ಪತ್ನಿಗೆ ಇದನ್ನು ಸೇವನೆಗೆ ನೀಡೋದ್ರಿಂದ ಸಂಪೂರ್ಣವಾದಂಥ ಒಂದು ಚೇತರಿಕೆ, ಸಾಂಗತ್ಯವನ್ನು ಬೀರ್ತಕ್ಕಂಥದ್ದು, ಹಾಗೆ ಪ್ರೀತಿಯ ವಾತಾವರಣ, ವಶಭೂತರಾಗಿ ನಿಮ್ಮ ಹಿಂದೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದರಲ್ಲಿ ಇದೆ. ಇದು ಆವಾಗವಾಗ ಮಾಡ್ತಾ ಇದ್ದರೆ ಖಂಡಿತ ನಿಮ್ಮ ಜೀವನ ಕೂಡ ಬಹಳಷ್ಟು ಚೆನ್ನಾಗಿರುತ್ತೆ. ಸಾಂಗತ್ಯ, ಒಂದು ರೀತಿಯಲ್ಲಿ ಒಳ್ಳೆಯ ಅನುಭವ, ಪ್ರೀತಿಯ ವಾತಾವರಣ, ನಲಿಮೆಯ ಜೀವನ, ಸ್ವಚ್ಛಂದದ ಬದುಕು ಈ ನೆರವೇರಿಸಲು ಈ ಅತಿ ಮಧುರ ಅಥವಾ ಜ್ಯೇಷ್ಠ ಮಧು ಜೊತೆಗೆ ಕಸ್ತೂರಿ, ಅಥವಾ ಈ ಕೇಸರಿಗೆ ಇರೋದುಂಟು. ಹಾಗಾಗಿ ಈ ಒಂದು ಪರಿಹಾರ ಉಪಾಯವನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಪ್ರೀತಿ, ನಿಮ್ಮ ವಿಚಾರ, ನಿಮ್ಮ ವಿಷಯ ನಿಮ್ಮ ವಶದಲ್ಲಿ ಬರುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಅಂತಹ ಸರಳವಾಗಿರ್ತಕ್ಕಂಥ ಫಲಪ್ರದವಾಗಿರ್ತಕ್ಕಂಥ ಶುಭಕರವಾಗಿರ್ತಕ್ಕಂಥ ಒಂದು ಪರಿಹಾರ ಇದಾಗಿದೆ. ಖಂಡಿತ ದಾಂಪತ್ಯ ಜೀವನದಲ್ಲಿ ಬಹಳಷ್ಟು ಬೇರೆ ಬೇರೆ ಆಗ್ತಾ ಇದ್ದರೆ ಏನಾಗುತ್ತೆ, ಪ್ರೀತಿಯಲ್ಲಿ ಕೊರತೆ ಉಂಟಾಗುತ್ತೆ, ಅಥವಾ ಅದು ಬೇರೆ ಸಾಂಗತ್ಯದಂತಹ ಜೀವನಕ್ಕೆ ತಿರುಗಿಕೊಳ್ಬೋದು, ಅಥವಾ ಬೇರೆ ಬೇರೆ ಪ್ರೀತಿ ಆಕರ್ಷಣೆಗೆ ಒಳಗಾಗ್ಬೋದು, ಅನೈತಿಕವಾದಂತಹ ವಿಚಾರಗಳು ಘಟಿಸ್ಬೋದು. ಅಲ್ಲಿಗಂಟ ತೆಗೆದುಕೊಂಡು ಹೋಗದೆ ತಡೆಗಟ್ಟಲು ನಿಮ್ಮ ಒಂದು ಪ್ರೀತಿ, ನಿಮ್ಮ ಪತಿ ನಿಮ್ಮಂತೆ ಇರಬೇಕು, ಹಾಗೆ ನಿಮ್ಮ ಪತ್ನಿ ನಿಮ್ಮ ಒಂದು ಪ್ರೀತಿಯಲ್ಲೇ ಇರಬೇಕು, ಇಬ್ಬರು ಒಂದು ಅನುಷ್ಠಾನಗಳು ಒಳ್ಳೆಯ ರೀತಿಯಲ್ಲಿ ಜರುಗಬೇಕು. ಹಾಗಾಗಿ ಅಂತಹ ಒಂದು ಸಾಂಗತ್ಯವನ್ನು ಸದಾಕಾಲ ಕಾಯ್ದು ನಡೆಯುವಂಥ ಒಂದು ಸ್ಥಿತಿಯನ್ನು ಇದು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಸಹಕಾರ ನೀಡುತ್ತೆ. ಹಾಗಾಗಿ ಇದನ್ನು ಮಾಡಿ ನೋಡಿ, ಖಂಡಿತ ದಾಂಪತ್ಯ ವಿಷಯವಾಗಿ ಬಹಳ ಶುಭಕರವಾದಂತಹ ಪರಿವರ್ತನೆ ಗೋಚರ ಆಗುತ್ತೆ. ಸಾಕಷ್ಟು ಜನ ಫೋನ್ನಲ್ಲಿ ಕೇಳ್ಬೋದು, ಅದರ ಒಂದು ಉತ್ತರ ನಾನು ಈ ಮಾಹಿತಿ ವಿಡಿಯೋಲ್ಲಿ ನೀಡಿದ್ದೀನಿ. ಖಂಡಿತ ಇದನ್ನು ಮಾಡಿ ನೋಡಿ, ಎಲ್ಲರಿಗೂ ಶುಭ ವಿಚಾರಗಳು ಗೋಚರ ಆಗುತ್ತೆ ಎಂಬುದು ನನ್ನ ಒಂದು ನಂಬಿಕೆ. ಹಾಗೆ ನೀವು ನಮ್ಮ ಈ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಬೆಂಗಳೂರು ಬಳಿ ಇದೆ, ಅಲ್ಲಿಯೂ ಸಹ ನೇರವಾಗಿ ಭೇಟಿ ಆಗ್ಬೋದು ಅಥವಾ ಫೋನಿನ ಮೂಲಕ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.